Guys, welcome back to my YouTube channel. ನಾ ಇವತ್ತು ನಮ್ಮ ಮಾಮಿನ ಕುಬ್ಸ ಐತಿ, ಸೊ ಅಲ್ಲಿ ಹೋಗಾತೀವಿ ನಾ ಮತ್ತು ದೀದಿ. ಆಲ್ರೆಡಿ ಮಮ್ಮಿ ಹೋಗ್ಯಾರ. ಯಾಕೆ ಹೋಗಿಲ್ಲ ಅಂದ್ರೆ ಎಷ್ಟು ನಿನ್ನೆ ಶ್ರೇಷ್ಠಾನ್ ಬರ್ಡೇ ಐತ್ಲ, ಸೊ ಅದಕ್ಕೆ ಹೋಗಿಲ್ಲ. ಈಗ ಹೋಗಾತೀವಿ ನಾ, ದೀದಿ, ಸಾಕ್ಷಿ, ಪಿಂಕಿ, ಸ್ಫೂರ್ತಿ. ಹೋಗುದು ಒಂದೇ ಐತಿ. ಯಾವ ಊರಿಗೆ ಹೋಗಾತೀವಿ ಅಂತ ಹೇಳಿ ಗೆಸ್ ಮಾಡಿರಿ. finally ಇವತ್ತು ಕುಬ್ಸದ ಡೇ ಬಂತು ನೋಡ್ರಿ ಗೈಸ್. ವ್ಲಾಗ್ ನೋಡಿದ್ರೆ ಗೊತ್ತಾಗ್ತೈತಿ ನಿಮಗೆ, ನಮ್ಮ ಮಾಮಿದ ಕುಬ್ಸಾನ್ ಮಾಡೋದೈತಿ.
ಮಾರ್ನಿಂಗ್ ಹೋಗಾತಿದ್ದೀವಲ್ಲ, ಅದಕ್ಕೆ ಹಾರ ಅದು ಎಲ್ಲ ಇಲ್ಲೇ ಆರ್ಡರ್ ಮಾಡಿದ್ರ. ಸೊ ಅದಕ್ಕೆ ಮಾರ್ನಿಂಗ್ ಫ್ರೆಶ್ ಇರ್ತಾವಂತ ನಾವು ತೊಗೊಂಡು ಹೊಂಟೀವಿ ನೋಡ್ರಿ guys. Morning morning bus full ಖಾಲಿ ಇತ್ತು. ಬಂದೀವಿ ಹಾಗೆ ಬಸ್ ಒಳಗೆ. ದೀದಿ ನಾನು ಒಂದು ಸೀಟ್ನ್ಯಾಗ ಕುಂತೀವಿ, ಸಾಕ್ಷಿ ಸ್ಫೂರ್ತಿ ಒಂದು ಸೀಟ್ನ್ಯಾಗ ಕುಂತಾರ. ನಮ್ಮ ಸ್ಫೂರ್ತಿ ನೋಡ್ರಿ ಗೈಸ್. ನಾ ಮತ್ತು ದೀದಿ ಎಲ್ಲರೂ ಟಿಕೆಟ್ ತೊಗೊಂಡಿವಿ ಈಗ. Let's start our journey. Bus stop ಆಗೋಣ ಅದರ ಅಪೋಸಿಟ್ ಅದ ಹಾಲ್, ಅಲ್ಲೇ ಬಂದೀವಿ ಫಸ್ಟ್. ಇದೆ ಇವಾಗ ನೋಡ್ರಿ, ಎಲ್ಲ ಏನೇನು ಬೇಕು ಫಂಕ್ಷನ್ ಮತ್ತು ಉಡಿ ತುಂಬಾಕ ಏನು ಬೇಕು ರೆಡಿ ಮಾಡಾತಾರ. ಆಮ್ಯಾಗ ಗದ್ಲದ್ನ್ಯಾಗ ಏನೂ ಆಗಲ್ಲ ಅಂತ ಹೇಳಿ ಸೋನು ದೀದಿ ಮತ್ತು ಪಾಪಿ ಅಕ್ಕ ಎಲ್ಲ ಇಬ್ರು ಸೇರಿ ರೆಡಿ ಮಾಡಾತಾರ. ಡಿಸೈನ್ ಪ್ಲೇಟ್ ಟ್ರೆಂಡಿಂಗ್ ಅದಾವಲ್ಲ ಅಂತ ಹೇಳಿ ಸಿಲ್ವರ್ ಟೈಪ್ನಾಗ ಇದ್ದಿದ್ದು ಅದ್ರೊಳಗೆ ಡೆಕೋರೇಷನ್ ಮಾಡಾತಾರ.
ಇದೇನೋ ಹಾಲ್ ಏನ ರೆಡಿ ಆಗತ್ತೇನ? ಈಗ ನಾಷ್ಟ ಆಯ್ತು. ಈಗ ರೆಡಿ ಆಗಿ ಹೊಂಟೀವ್ರಿ ಗೈಸ್, ನಾನು, ಸಾಕ್ಷಿ, ಪಿಂಕಿ, ಸ್ಫೂರ್ತಿ.
ಫಸ್ಟ್ ಹಾಲಿಗೆ ಬಂದು ಸ್ವಲ್ಪ ನಾಷ್ಟ ಗೀಷ್ಟ ಮಾಡಿ ಮನೆಗೆ ಹೋಗತ್ತೀವಿ ಮತ್ತೆ ಹೊಳ್ಳೆ. ಇದ ನೋಡ್ರಿ ನಮ್ಮ ಬಾಗೇವಾಡಿ. ಈಗ ರೀಚ್ ಆದೀವಿ ಮನೆಗೆ. ಒಂದು ಸ್ವಲ್ಪ ಕ್ಲಿಪ್ಸ್ ತೊಗೊಂಡೀವಿ.
ಡ್ರೆಸ್ ಹಾಕೊಂಡು ಕೂತೇನಿ, ನಾ ರೆಡಿ ಆಗ್ಬೇಕು. ನಾನು ಈಗ ರೆಡಿ ಆಗ್ಬೇಕು, ಆಗ್ತೇನಿ. ಒಳಗೆ ಫುಲ್ ಆನ್ ಗದ್ದಲ ಅಂದ್ರೆ ಗದ್ದಲ ಐತಿ, ಹಾಗೆ ಮಾತಾಡೋಕ್ಕಾಗಂಗಿಲ್ಲ ಅಂದ್ರೂ ಶೇರ್ ಮಾಡಾತೀನಿ ಎಲ್ಲ.
ನಮ್ಮ ಚಿನ್ನು ದೀದಿ ಹೆಂಗ್ ರೆಡಿ ಆಗತ್ತಾಳ್ರಿ.
ವಿಡಿಯೋ ಕ್ಲಿಪ್ಸ್ ಎಲ್ಲ ಸ್ಫೂರ್ತಿ ತೊಗೊಂಡಾಳ. ಎಲ್ಲರ ಶೇಕ್ ಅದು ಮಾಡಿದ್ರ ಸಾರಿ ರೀ ಗೈಸ್. ನಾನು ಈಗ ರೆಡಿ ಆಗತ್ತೀನಿ. ಭಾಳ ಏನು ಗ್ರ್ಯಾಂಡ್ ಆಗಿಲ್ಲ, ಸಿಂಪಲ್ ರೆಡಿ ಆಗಿವೆಲ್ಲರೂ.
I shadow.
ಒಂದು ಸ್ವಲ್ಪ I palette ಅದು ಹಚ್ಕೊಳತೀನಿ. ಎಲ್ಲರೂ ಜನ ಮನೆಗೆ ಬರಾತಿದ್ರ ಅಂತ ಹೇಳಿ ಎಲ್ಲ ಬೆಡ್ರೂಮ್ನಾಗೆ ಇಟ್ಟಿದ್ರ. ನಾವೇ ಅಲ್ಲಿ ಕುಂತ್ ಬಿಟ್ಟಿವಿ. ಫುಲ್ ಗದ್ದಲ ಗದ್ದಲ ಆಗಿತ್ತು.
ಗೈಸ್, ನಮ್ಮ ಪಿಲ್ಲು ಎಷ್ಟು ರೆಡಿ ಆಗಿ ಕೂತಾಳೀಗ.
ಈಗ ನಮ್ಮ ವೀಣಾ ದೀದಿಗೆ ರೆಡಿ ಮಾಡತ್ತಾಳ ನಮ್ಮ ಸೋನು ದೀದಿ. ಮೊಗ್ಗಿನ ಜಡಿಯದು ನೋಡ್ರಿ ಗೈಸ್.
ನಿಮ್ದು ರೆಡಿ ಆದ್ರಿ ಎಲ್ಲಾರು? ಅಪ್ಪಿ, ನೀ ಕೆಳಗಿನ ಜಡಿ ಬಿಡು. ಕೆಳಗಿನ ಜಡಿ ಬಿಡು, ಮ್ಯಾಗ ಅಷ್ಟೇ.
ಇದೇ ನೋಡ್ರಿ ವೀಣಾ ದೀದಿನ ರೆಡಿ ಹೆಂಗಾಗೈತೆ ನೋಡ್ರಿ ಗೈಸ್. ಎಷ್ಟು ಸಿಂಪಲ್ ರೆಡಿ ಆಗ್ತೀವಿ ಅಷ್ಟು ಚಂದ ಲುಕ್ ಕಾಣ್ತೈತ್ರಿ ಗೈಸ್. ಮಸ್ತ್ ಕಾಣತ್ತಿದ್ಲು ವೀಣಾ ದೀದಿ ಆಡಿ. ಫೋಟೋಗ್ರಾಫರಿಗೆ ಮನಿ ಕರೆಸಿ ಫೋಟೋ ತೆಗಿಯತ್ತಿದ್ರು, ಯಾಕಂದ್ರೆ ಹಾಲ್ನಾಗ ಭಾಳ ಗದ್ದಲ ಆಗ್ತೈತಿ, ಏನೂ ಆಗಂಗಿಲ್ಲ ಅಂತ ಹೇಳಿ. ಒಂದ್ ಸ್ವಲ್ಪ ಕ್ಲಿಕ್ ಮನ್ಯಾಗೂ ತೆಗ್ದಾರ, ಆಮೇಲೆ ಹಾಲ್ನಾಗೂ ತೆಗ್ದಾರ. ಫೋಟೋಸ್ ಎಲ್ಲ ಯಾರು ತೆಗ್ದಾರ ಅಂದ್ರ ರಾಕೇಶ್ ಗಾಯಕ್ವಾಡ್ ಅವ್ರ ನಮ್ಮ ಮಾಮಾನೇ ಆಗ್ಬೇಕು ಮತ್ತು ನಮ್ಮ ರಿಲೇಟಿವ್ ಆಗ್ಬೇಕು, ಅವರೇ ತೆಗ್ದಾರ ನೋಡ್ರಿ ಗೈಸ್ ಫೋಟೋಸ್ ಎಲ್ಲ. ಈಗ ನೋಡ್ರಿ ಫೋಟೋಸ್ ಎಲ್ಲ ಕ್ಲಿಕ್ ಆಯ್ತು, ರೆಡಿ ಆಗೋದಾಯ್ತು. ಮತ್ತು ನಮ್ಮ ಮಾಮಿ ಮತ್ತು ಮಾಮ ಹೊಂಟಾರ ಹಾಲ್ ಕಡೆ. ಟೈಮ್ನು ಭಾಳ ಆಗಿತ್ತು, ಹೋಗಾಕ ಲೇಟ್ ಆಗಿತ್ತು ಅಂತ ಹೇಳಿ ಜಲ್ದಿನೇ ಹೋದ್ರ. ಮಂದಿ ಎಲ್ಲ ಬಂದಿದ್ರ, ಅದಕ್ಕೆ ನಾವು ಎಲ್ಲ ರೆಡಿ ಆದೀವಿ.
ನಡಿ.
ಈಗ ನಾವೇ ಲಾಸ್ಟ್ ಇದ್ದೀವಿ ಮನಿ ಒಳಗೆ ರೆಡಿ ಆಗೋರ. ರೆಡಿ ಆಗಿ ಹೊಂಟೀವಿ ಈಗ ಹಾಲ್ ಕಡೆ. ಹಾಲ್ ಸಮೀಪ ಅದೀವಿ ಈಗ.
ಮುಖ ಮುಚ್ಕೊಂಡು ಹೊಂಟಾರ ನೋಡಿ ಹೆಂಗಿಬ್ರು. ಬಿಸಿಲು ಎಷ್ಟು ಕೆಟ್ಟ ಐತಿ, ಭಾಳ ಕೆಟ್ಟ ಬಿಸಿಲು ಐತಿ. ಹೋಗಾತಾರ ವಿಡಿಯೋ ಮಾಡಿ ಸಾಕ್ಷಿ ಅವ್ರದ್ದು.
ಖರ್ರೆ ಹೇಳ್ಬೇಕಂದ್ರ ರೀ ಗೈಸ್, ಭಾಳ ಅಂದ್ರ ಭಾಳ ಇತ್ತು ಆಡ್ಯಾರ ಬಿಸಿಲು. ಹಂಗೆ ಇವ್ರು ಹೊಂಟಾರ ನೋಡ್ರಿ ಈಗಿಬ್ರು.
ಕೊಡು ಬಿದಿಕಾಯಿ.
ನೋಡ್ರಿ ಇಲ್ಲಿ ಸ್ಟೇಜ್ ಡೆಕೋರೇಷನ್ ಯಾವ ಥರ ಆಗದಂತ ಹೇಳಿ. ರೆಡಿ ಎಲ್ಲ ಆಗೈತಿ. ಈಗ ಎಲ್ಲ ಜನನೂ ಬಂದಾರ. ಹಾಲ್ ಎಲ್ಲ ಫುಲ್ ಆಗೈತಿ. ನಮ್ಮ ನೇಬರ್ಸ್, ರಿಲೇಟಿವ್, ಫ್ಯಾಮಿಲಿ ಮೆಂಬರ್ಸ್, ನಾವು ಯಾರ್ಯಾರಿಗೆ ಹೇಳಿದ್ದೀವಿ ನೋಡ, ಎಲ್ಲರೂ ಬಂದಿದ್ರಿ ಗೈಸ್ ತಪ್ಪಲಾರ್ದೆ. ಸ್ಟೇಜ್ ಮ್ಯಾಗ ಡೆಕೋರೇಷನ್ ಯಾವ ಥರ ಮಾಡ್ಯಾರಂತ ನೋಡ್ರಿ ಗೈಸ್. ಫೈನಲ್ ಲುಕ್ ಇದು ಹೆಂಗಾಗದಂತ ನಂಗೆ ಕಮೆಂಟ್ ಸೆಕ್ಷನ್ನಾಗ ನೆನ್ಪು ಹರ್ಲಾರ್ದೆ ಹೇಳ್ರಿ. ಇವ್ರು ನೋಡ್ರಿ ನಮ್ಮ ಆಂಟಿ ಜಯಶ್ರೀ ಆಂಟಿ. ಸ್ಟೇಜ್ ಮ್ಯಾಗ ನಮ್ಮ ಮಮ್ಮಿ, ಮಧು ಆಂಟಿ, ಜಯ ಆಂಟಿ, ಪೂಜಾ ದೀದಿ, ಪಾಪಿ ಅಕ್ಕ ಎಲ್ಲರೂ ಇದ್ದರು ನೋಡ್ರಿ ಗೈಸ್. ಇವಾಗ ನೋಡ್ರಿ ಫಂಕ್ಷನ್ ಸ್ಟಾರ್ಟ್ ಆಯ್ತು. ನಮ್ಮ ಮಾಮಿಗೆ ಮತ್ತು ನಮ್ಮ ಮಾಮ ಕುಂಕುಮ ಅದು ಹಚ್ಚಾತಾರ. ದೊಡ್ಡ ಕುಬ್ಸಕ್ಕೆ ತವ್ರ ಮನೆಯವರ ಕಡೆಯಿಂದ ಬಂಗಾರ ಹಾಕೋದಿರ್ ಪದ್ಧತಿ ಇರ್ತದಂತೆ ಗೈಸ್. ನಂಗೂ ಗೊತ್ತಿಲ್ಲ, ನಮ್ಮ ಮಮ್ಮಿ ಹೇಳಿದ್ರೆ. ನಮ್ಮ ಅಂಟಿ ಬಂಗಾರ ಹಾಕ ತಂದಿದ್ರ, ಅದೇ ಈಗ ಹಾಕತ್ತಾರ ನೋಡ್ರಿ ಗೈಸ್. ನಮ್ಮ ಪಪ್ಪ ಹಾಕತ್ತಾರ ನೋಡ್ರಿ, ಅವರೇ ನಮ್ಮ ಮಮ್ಮಿ ಪಪ್ಪ ನೋಡ್ರಿ ಗೈಸ್. ಹಾರ ದಂಡಿ ಅದು ಹಾಕಿ ಎಲ್ಲ ಫೋಟೋಸ್ ತಗೊಳತ್ತಾರಿ ಗೈಸ್. ಈಗ ನಮ್ಮ ಸೋನು ದೀದಿ ನೋಡ್ರಿ, ಆಯರಿ ಏನೇನು ತೊಗೊಂಬಂದಿರ್ತಾರಲ್ಲ ಅದು ಎಲ್ಲ ಬರ್ಕೊಳತ್ತ ಫುಲ್ ಗದ್ಲನಾಗ.
10 ವರ್ಷ
ಅಲ್ಲಿ ತನ ಹೋಗ್ಬೇಕಲ್ಲ ಅದು.
ಹೋಗ್ತೈತೆ, ಹೋಗು. ಯಾರವ್ರ? ಯಾರು? ಯಾರವ್ರ? ಯಾರು?
ಅದೇ ಅಜ್ಜಿಗೆ ಜೂಮ್ ಮಾಡತ್ತ. ಅಷ್ಟೇ ಐತ್ರಿ ಇವ್ರಿಗೆ. ಈ ಕಡೆ ಒಂದ್ ಸ್ವಲ್ಪ ಸರಿಸ್ರಿ, ವೈರ್ ಅಷ್ಟ ಅದ್ರಿ. ಈ ಕಡೆ ಸರಿಸ್ರಿ. ಒಂಟು ಸರಿ.
ಅವ್ರಿಗೆ ಮುಂದ್ ಕೊಡ್ಸ. ವೈರ್ ಜಗ್ಗ.
ಈಗ ನೋಡ್ರಿ ಗೈಸ್, ಈಗಿನ ಜನ್ರೇಷನ್ನಾಗ ಇದು ಟ್ರೆಂಡ್ ಅದ. ಏನಂದ್ರೆ ಒಂದು ಸೈಡ್ ಬರ್ಫಿ ಮತ್ತು ಒಂದು ಸೈಡ್ ಪೇಡೆ ಇಟ್ಟಾರ. ಅದ್ರಾಗ ಒಂದು ಚಾಯ್ಸ್ ಮಾಡೋದು ಯಾವ್ದು ಬೇಬಿ ಆಗ್ತದಂತ ಹೇಳಿ. ಬರ್ಫಿ ಆದ್ರೆ ಬೇಬಿ ಗರ್ಲ್ ಮತ್ತು ಪೇಡೆ ಆದ್ರೆ ಬೇಬಿ ಬಾಯ್ ಅಂತ. ನಾವು ಅದು ಮಾರ್ನಿಂಗ್ ಮಾರ್ನಿಂಗ್ ಐಡಿಯಾ ಮಾಡಿ ಬರ್ತಡೇ ಕ್ಯಾಪ್ ಮುಚ್ಚಿಟ್ಟಿವಿ. ಮತ್ತು ಬೇರೆ ಬೇರೆ ಸೈಡ್ ಎಲ್ಲ ವಿಠ್ಠಲ ರುಕ್ಮಿಣಿ ಮಾಡಿ ದೇವ್ರು ಇಡ್ತಾರ. ಅದ್ರಾಗ ಒಂದು ಸೆಲೆಕ್ಟ್ ಮಾಡೋದು, ವಿಠ್ಠಲ್ ಬರ್ತಾನೇನು ರುಕ್ಮಿಣಿ ಬರ್ತಾಳ ಅಂತ ಹೇಳಿ. ನಮ್ಮ ಮಾಮ ಮಮ್ಮಿದ ಬರ್ಫಿ ಬಂತು ಅಂದ್ರೆ ಬೇಬಿ ಗರ್ಲ್ ಬರ್ತಾಳ ಅಂತ ಹೇಳಿ. ನಾವೆಲ್ಲರೂ ಫುಲ್ ಖುಷಿಯಾಗಿ ಚೀರಿ ಚೀರಿ. ಈಗ ನೋಡ್ರಿ ಫೋಟೋ ಸೆಷನ್. ನಮ್ಮ ಮಮ್ಮಿಗಳು ಟೋಟಲಿ 7 ಮೆಂಬರ್ಸ್ ಸಿಸ್ಟರ್ಗಳು ಅದಾರ ಮತ್ತು ಇಬ್ರು ಮಾಮಗಳು, ಟೋಟಲಿ 9 ಮೆಂಬರ್ಸ್ ಅದಾರ. ಅವ್ರದ್ದೇ ನೋಡ್ರಿ ಫೋಟೋ ತೆಗಿಯತೈತಿ ಎಲ್ಲಾರ್ದು ಅತ್ಯಾಗಳ್ದು. ನಮ್ಮ ದಾದಾ ಎಲ್ಲ ಪ್ರಾಪ್ಸ್ ತೊಗೊಂಡು ಹೋಗಿದ್ದ. ಮೀ ಆಯಿ, ಮೀ ಬಾಬಾ, ಮೀ ಮಾವಶಿ, ಮೀ ಮಾಮ, ಮೀ ಅತ್ಯ ಅಂಥೇಳಿ ಇವು ಪ್ರಾಪ್ಸ್ ಎಲ್ಲ ತೊಗೊಂಡು ಫೋಟೋಸ್ ತಕ್ಕೊಂಡಿವಿ. ಈಗ ನಮ್ಮ ಟೀಮ್ ಫೋಟೋ ತಕ್ಕೊಳ್ಳೋದ. ನಾವು ಮಾವಶಿಗಳ ಮಾಮಗಳ ಫೋಟೋಸ್ ತಕ್ಕೊಳತ್ತೀವಿ. ಫಂಕ್ಷನ್ ಅಂದ್ರೆ ನಮ್ಮ ಸೈಡಲ್ಲಿ ಡ್ಯಾನ್ಸ್ ಇರ್ಲಾರ್ದೆ ಇರಂಗೇ ಇಲ್ಲ. ಇವರೆಲ್ಲ ನೋಡ್ರಿ ಬೇಬಿ ಗಂಡ ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತಾರ. ನಮ್ಮ ಸ್ಫೂರ್ತಿ, ಆರಾಧ್ಯ, ಸೋನಿ ಗುಲಾಬಿ ಸಾಡಿ ಡ್ಯಾನ್ಸ್ ಮಾಡತ್ತಾರ ನೋಡ್ರಿ. ಊಟಕ್ಕೆ ಮಸ್ತ್ ರೆಸಿಪಿ ಮಾಡಿಸಿದ್ರು ನೋಡ್ರಿ ಗೈಸ್. ಸಮ್ಮರ್ ಸೀಸನ್ಯಾಗ ಫೇಮಸ್ ಮಾವಿನಕಾಯಿ ಶೇಖರ್ಣಿ ಮತ್ತು ಹೋಳ್ಗೆ, ಬದ್ನಿಕಾಯಿ ಪಲ್ಯ, ಉಸಳಿ ಪಲ್ಯ, ಹಪ್ಪಳ, ಉಪ್ಪಿನಕಾಯಿ, ಮೆಂತ್ಯ ಮೆಣಸಿನ್ಕಾಯಿ ಮತ್ತು chapati with rice and sambar.
ಎಲ್ಲ ಸರ್ವಿಸ್ ಮಾಡತ್ತಾಳ. Thank you.
ಸ್ಫೂರ್ತಿದ್ first ಊಟ ಆಗಿತ್ತ, ಎಲ್ಲರಿಗೂ ಹೆಲ್ಪ್ ಮಾಡತ್ತಾಳ.
ಎಷ್ಟು ಶಾಣೆ ಆಗ್ಯಾಳ ನಮ್ಮ ಸ್ಫೂರ್ತಿ. ಪಟ ಪಟ ಊಟ ಮಾಡಿ ನಮಗೆಲ್ಲ ಸರ್ವ್ ಮಾಡತ್ತ.
ಈಗ ನೋಡ್ರಿ, ಊಟ ಅದು ಎಲ್ಲ ಆಯ್ತು, ಗುಡಿಗೆ ಹೋಗುದಿರ್ತದ. ಈಗ ಮತ್ತೆ ಎಲ್ಲರೂ ಸೇರಿ ನಾವು ಗುಡಿಗೆ ಹೊಂಟೀವಿ.
ನಾಳೆ ಅದಾವ್ರಿ ಮತ್ ನೋಡ್ರಿ 2 ಲಕ್ಷ.
ಈಗ ನೋಡ್ರಿ, ಗುಡಿಲೇ ಮನೆಗೆ ಬಂದೀವಿ ಎಲ್ಲರೂ. ನಮ್ಮ ಆಂಟಿ, ಜಯಶ್ರೀ ಆಂಟಿ ಎಲ್ಲ ಹಿಂಗೆ ಇಳಿಸೋದು ಒಗ್ಯಾತಾಳ. ನಮ್ಮ ಪೂಜಾ ದೀದಿ ಕಾಲು ನೀರು ಹಾಕಾದಿ ನೀರು ಹಾಕತ್ತಾಳ. ಇದೇ ನೋಡ್ರಿ ಬಾಗೇವಾಡಿ ನೈಟ್ ವ್ಯೂ. ಇವತ್ತಿನ ಈ ವಿಡಿಯೋ ಒಳಗೆ finally ವೀಣಾ ದೀದಿನ ಕುಬ್ಸ ಆಯಿತು. ಸೊ ಅದಕ್ಕೆ ನೀವು ವೀಣಾ ದೀದಿಗೆ ವಿಶ್ ಮಾಡಿರಿ. ಇಲ್ಲಿ ತನಕ ಕುಬ್ಸದ ವಿಡಿಯೋ ಹೆಂಗೆ ಅನ್ಸತ್ತ, I hope ನಿಮಗೆಲ್ಲ ಲೈಕ್ ಆಗದಂತ ಅನ್ಕೋತೀನಿ. ನಾವು ರೀ ಫುಲ್ ಎಂಜಾಯ್ಮೆಂಟ್ ಮಾಡೀವಿ ಮತ್ತು ಒಂದು ಸ್ವಲ್ಪ ಫೋಟೋ ತೊಗೊಂಡಿವಿ, ಅವನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಪ್ಲೀಸ್ ಯಾರ್ಯಾರು ನನ್ನ ವ್ಲಾಗ್ ಹೊಸ್ದಾಗಿ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡೋದು ನೆನ್ಪು ಹಾರಬೇಡ್ರಿ. ಹಾಗೆ ಕುಬ್ಸದ ವ್ಲಾಗ್ ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಸೆಕ್ಷನ್ನಾಗ ನೆನ್ಪು ಹಾರ್ಲಾರಿ ಕಮೆಂಟ್ ಮಾಡಿ ಹೇಳ್ರಿ.